ಚಿತ್ರೀಕರಣದ ವೇಳೆ ನಟ ಮುರಳಿ ಕಾಲಿಗೆ ಪೆಟ್ಟಾಗಿರುವಂತಹ ಘಟನೆ ನಡೆದಿದೆ. ಇದು ಬಘೀರ ಚಿತ್ರದ ಚಿತ್ರೀಕರಣದ ವೇಳೆ ನಟ ಮುರಳಿಗೆ ಕಾಲಿಗೆ ಪೆಟ್ಟಾಗಿರುವಂತಹದ್ದು. ತಕ್ಷಣ ಸಿನಿಮಾ ತಂಡ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಈಗ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಸರ್ಜರಿಗೆ ಒಳಪಟ್ಟಿರುವಂತಹ ಸ್ಯಾಂಡಲ್ವುಡ್ ನಟ ಶ್ರೀ ಮುರಳಿ. ಸೊ ಬಘೀರ ಎನ್ನುವಂತಹ ಚಿತ್ರೀಕರಣದ ವೇಳೆ ಈ ಘಟನೆ ನಡೆದಿರ್ತಕ್ಕಂತಹದ್ದು. ನಟ ಮುರಳಿ ಕಾಲಿಗೆ ಗಾಯಗೊಂಡಿದ್ದ ಕಾಲಿಗೆ ಗಾಯಗಳಾಗಿವೆ. ಬಘೀರ ಆಕ್ಷನ್ ಚಿತ್ರವಾಗಿದ್ದು ಚಿತ್ರದಲ್ಲಿ ಸಾಕಷ್ಟು ಆಕ್ಷನ್ ದೃಶ್ಯಗಳಿತ್ತು. ನೀವು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಇದು ಚಿಕಿತ್ಸೆ ಪಡೆದಂತಹ ಪಡೆದ ಬಳಿಕ ತೆಗೆದಂತಹ ವಿಡಿಯೋ. ಫೈಟ್ ದೃಶ್ಯಗಳನ್ನ ಚಿತ್ರೀಕರಿಸುವಂತಹ ವೇಳೆ ಶ್ರೀ ಮುರಳಿ ಕಾಲಿಗೆ ಗಾಯವಾಗಿದೆ. ಇದು ಮೊದಲ ಬಾರಿಯ ಗಾಯಗಳಲ್ಲ. ಈ ರೀತಿ ಇದನ್ನು ಸೇರಿಸಿದ್ರೆ ಮೂರನೇ ಬಾರಿ ಗಾಯಗೊಂಡಿರ್ತಕ್ಕಂತಹದ್ದು. ಈ ಹಿಂದೆ ಮದಗಜ ಎನ್ನುವಂತಹ ಚಿತ್ರೀಕರಣದ ವೇಳೆಯೂ ಕೂಡ ಇದೇ ತರಹದ ಘಟನೆ ನಡೆದಿತ್ತು. ಶ್ರೀ ಮುರಳಿ ಅವರ ಕಾಲಿಗೆ ಗಾಯ ಆಗಿತ್ತು. ಈಗ ಬಘೀರ ಆಕ್ಷನ್ ಚಿತ್ರವಾಗಿದ್ದರಿಂದ ಫೈಟ್ ಏನು ಫೈಟ್ನ ಒಂದು ದೃಶ್ಯಗಳು ಸಾಕಷ್ಟು ಇರ್ತವೆ. ಆ ಸಂದರ್ಭದಲ್ಲಿ ಅವರ ಕಾಲಿಗೆ ಗಾಯವಾಗಿರುವಂತಹದ್ದು. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಶ್ರೀ ಮುರಳಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯ ವೀಲ್ ಚೇರ್ ಸಹಾಯದ ಮೂಲಕ ನಟ ಓಡಾಡ್ತಾ ಇದ್ದಾರೆ. ಎರಡು ದಿನಗಳ ನಂತರ ಶ್ರೀ ಮುರಳಿ ಸರ್ಜರಿ ಮಾಡಿಸಿಕೊಳ್ಳಲಿದ್ದಾರೆ ಎನ್ನುವಂತಹ ಮಾಹಿತಿಯು ಕೂಡ ಲಭ್ಯವಾಗಿದೆ. ಈ ಒಂದು ಬಘೀರ ಎನ್ನುವಂತಹದ ಚಿತ್ರದ ಶೂಟಿಂಗ್ ಸೆಟ್ನಲ್ಲಿಯೇ ಕಾಲಿಗೆ ಗಾಯವಾಗಿರುವಂತಹದ್ದು. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಕಾಲಿಗೆ ಗಾಯವಾಗಿತ್ತು. ಅದಾದ ಬಳಿಕ ಇನ್ನೊಂದು ಚಿತ್ರದ ಚಿತ್ರೀಕರಣದ ವೇಳೆಯೂ ಕೂಡ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಈಗ ದುರಾದೃಷ್ಟವಶಾತ್ ಬಘೀರ ಚಿತ್ರದ ಚಿತ್ರೀಕರಣದ ವೇಳೆಯೂ ಕೂಡ ಅವರ ಕಾಲಿಗೆ ಗಾಯಗಳಾಗಿವೆ. ಇದು ಈಗ ವೀಲ್ ಚೇರ್ ಸಹಾಯದಿಂದಲೇ ಓಡಾಡ್ತಾ ಇದ್ದಾರೆ. hombale films ನ ಅಡಿಯಲ್ಲಿ ಬಘೀರ ಚಿತ್ರವನ್ನ ನಿರ್ಮಿಸ್ತಾ ಇದ್ರು. ಈ ಚಿತ್ರಕ್ಕೆ ಖ್ಯಾತ ನಿರ್ದೇಶಕ prashanth neel ಕತೆ ಬರೆದಿದ್ರೆ, ಲಕ್ಕಿ ಸಿನಿಮಾ ಖ್ಯಾತಿಯ ಡಾಕ್ಟರ್ ಸೂರಿ ಬಘೀರ ಚಿತ್ರೀ ಚಿತ್ರವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಸೊ ಈ ಒಂದು ಚಿತ್ರದ ಚಿತ್ರೀಕರಣದ ವೇಳೆ ದುರಾದೃಷ್ಟವಶಾತ್ ಶ್ರೀ ಮುರಳಿ ಕಾಲಿಗೆ ಪೆಟ್ಟಾಗಿದೆ. ಅವರನ್ನು ತಕ್ಷಣ ಸಿನಿಮಾ ತಂಡ ಆಸ್ಪತ್ರೆಗೆ ದಾಖಲಿಸಿದ್ರು. ಎರಡು ದಿನಗಳ ಬಳಿಕ ಅವರಿಗೆ ಒಂದು ರೀತಿಯ ಸರ್ಜರಿ ಮಾಡಲಾಗುತ್ತೆ. ಈಗ ಅವರು ವೀಲ್ ಚೇರ್ ಸಹಾಯದಿಂದಲೇ ಓಡಾಡ್ತಾ ಇದ್ದಾರೆ. ಎಸ್, ಇದು hombale films ಬಘೀರ ಚಿತ್ರವನ್ನ ನಿರ್ಮಿಸ್ತಾ ಇದೆ. ಈ ಚಿತ್ರಕ್ಕೆ ಖ್ಯಾತ ನಿರ್ದೇಶಕ prashanth neel ಕಥೆ ಬರೆದಿದ್ದಾರೆ. ಲಕ್ಕಿ ಸಿನಿಮಾ ಖ್ಯಾತಿಯ ಡಾಕ್ಟರ್ ಸೂರಿ ಈ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಇದು ಬಘೀರ ಚಿತ್ರದ ಚಿತ್ರೀಕರಣದ ವೇಳೆ ನಡೆದಂತಹ ದುರ್ಘಟನೆ. ದುರದೃಷ್ಟವಶಾತ್ ಶ್ರೀ ಮುರಳಿ ಕಾಲಿಗೆ ಪೆಟ್ಟಾಗಿದೆ. ಈ ಹಿಂದೆಯೂ ಕೂಡ ಒಂದು ಚಿತ್ರದಲ್ಲಿ ಚಿತ್ರೀಕರಿಸುವಂತಹ ಸಂದರ್ಭದಲ್ಲಿ ಆಕ್ಷನ್ ಚಿತ್ರೀಕರಣದ ವೇಳೆ ಅವರ ಕಾಲಿಗೆ ಪೆಟ್ಟಾಗಿತ್ತು. ಅದಾದ ಬಳಿಕ ಮತ್ತೊಂದು ಚಿತ್ರದಲ್ಲಿ ಈಗ ಮೂರನೇ ಬಾರಿ ಮತ್ತೊಮ್ಮೆ ಕಾಲಿಗೆ ಪೆಟ್ಟಾಗಿದೆ. ಶ್ರೀ ಮುರಳಿ ಇನ್ನು ಎರಡು ದಿನಗಳ ನಂತರ ಒಂದು ಸರ್ಜರಿಗೆ ಒಳಗಾಗ್ತಾರೆ. ಅದಾದ ಬಳಿಕ ಸಂಪೂರ್ಣವಾಗಿ ಚೇತರಿಸಿಕೊಳ್ತಾರೆ ಎನ್ನುವಂತಹ ಮಾಹಿತಿಯು ಕೂಡ ಲಭ್ಯವಾಗಿದೆ.
ಎಸ್, ಇದು ನಟ srii murali bagheera ಚಿತ್ರದ ಶೂಟಿಂಗ್ ವೇಳೆ ಗಾಯಗೊಂಡಿರುವಂತಹ ದೃಶ್ಯ. ನೀವು ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಅವರು ವೀಲ್ ಚೇರ್ ಸಹಾಯದಿಂದ ಓಡಾಡ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಚಿತ್ರೀ ಮದಗಜ ಸಿನಿಮಾದ ಚಿತ್ರೀಕರಣದ ವೇಳೆಯೂ ಕೂಡ ಅವರಿಗೆ ಗಾಯಗಳಾಗಿತ್ತು. ಅದಾದ ನಂತರ ಈಗ ಮತ್ತೊಮ್ಮೆ ಅವರಿಗೆ ಗಾಯ ಆಗಿದೆ. ತಕ್ಷಣ ಸಿನಿಮಾ ತಂಡ ಅವರನ್ನ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಅದಕ್ಕೆ ಬೇಕಾಗಬಹುದಾದಂತಹ ಪ್ರತಿಮ ಪ್ರಥಮ ಚಿಕಿತ್ಸೆಯನ್ನು ಕೂಡ ಕೊಡಲಾಯಿತು. ಈಗ ಎರಡು ದಿನಗಳ ನಂತರ ಒಂದು ಸರ್ಜರಿ ಅವಶ್ಯಕತೆ ಇದೆ. ಅದಾದ ಬಳಿಕ ಚೇತರಿಸಿಕೊಳ್ತಾರೆ ಎನ್ನುವಂತಹ ಮಾಹಿತಿಯು ಕೂಡ ಲಭ್ಯವಾಗಿದೆ. ಈ ಚಿತ್ರ ಬಘೀರ ಎನ್ನುವಂತಹ ಚಿತ್ರ. ಎಸ್, ನೀವು ದೃಶ್ಯವನ್ನು ನಾವು ಎರಡು ದೃಶ್ಯಗಳಿಂದ ನಿಮಗೆ ತೋರಿಸ್ತಾ ಇದ್ದೀವಿ. ಚಿತ್ರೀಕರಣದ ವೇಳೆ ಅವರು ಫೈಟ್ ಸೀನನ್ನು ತೆಗೆಯುವಂತಹ ಸಂದರ್ಭ ನಾವು ದೃಶ್ಯವನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ. ಒಂದು ದೃಶ್ಯದಲ್ಲಿ ಅವರು ಫೈಟ್ ಏನು ಮಾಡುವಂತಹ ಸಂದರ್ಭದಲ್ಲಿ ಅವರು ಬೀಳುವಂತಹ ದೃಶ್ಯ, ಇನ್ನೊಂದು ದೃಶ್ಯ ಅವರು ಚಿಕಿತ್ಸೆ ಪಡೆಯುತ್ತಿರುವಂತಹ ದೃಶ್ಯ. ಅದಾದ ನಂತರ ಗಂಭೀರವಾದ ಗಾಯಗಳಾದ ನಂತರ ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಆ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಎಸ್, ಇದು srii murali ಸಾಮಾನ್ಯವಾಗಿ ಫೈಟ್ ವೇಳೆ ಅಸಲಿ ಫೈಟ್ಗಳನ್ನು ಅಂತ ಹೇಳಿದ್ರೆ ಯಾರ ಸಹಾಯವನ್ನು ಕೂಡ ಅವಲಂಬಿಸದೆ ಅವರು ಫೈಟ್ ಮಾಡುವಂತಹದ್ದು ಅವರ ಸ್ವಭಾವ. ಹಾಗಾಗಿ ಈ ಮೂರು ಬಾರಿಯೂ ಕೂಡ ಅವರು ಪೆಟ್ಟು ಅನುಭವಿಸಿದ್ರು. ಇದು ಬಘೀರ ಚಿತ್ರದ ಚಿತ್ರೀಕರಣದ ವೇಳೆಯೂ ಕೂಡ ಅದೇ ಎಡವಟ್ಟು ನಡೆದಿದೆ. ಅವರ ಕಾಲಿಗೆ ಬಲವಾದಂತಹ ಗಾಯಗಳಾಗಿವೆ. ಸೊ ಒಂದು ದೃಶ್ಯದಲ್ಲಿ ನೀವು ಅವರು ಬೀಳುವಂತಹ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಮತ್ತೊಂದು ದೃಶ್ಯ ಅವರು ಚಿಕಿತ್ಸೆ ಪಡಿತಾ ಇರತಕ್ಕಂತಹ ದೃಶ್ಯ. ಎಸ್.